ಈಗಿನ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ ಮಾಂಗಲ್ಯವನ್ನು ಹೊರಗಡೆ ಹಾಕಿರ್ತಾರೆ. ಅಂದರೆ ದೊಡ್ಡದಾಗಿ ಚೈನ್ ಮಾಡಿಸಿದ್ದೀವಿ ಅಂತ ಹೇಳಿ. ಅಂದರೆ ಮಂಗಳಸೂತ್ರ ಅಂದರೆ ಬಹಳ ವಿಶೇಷವಾಗಿರುವಂಥದ್ದು. ಆ ಮಂಗಳಸೂತ್ರಕ್ಕೆ ಪರಿಪೂರ್ಣವಾದಂತಹ ಬೆಲೆ ಕುಂಕುಮ ಇರೋರ್ಗೂ ಅವ್ರಿಗೆ ಗೊತ್ತಾಗಲ್ಲ. ಯಾವಾಗ ಮಾಂಗಲ್ಯವನ್ನು ಹೊರಗಡೆ ಹಾಕ್ತಾರೆ, ಪರಪುರುಷ ನೋಡೋದ್ರಿಂದ ಅವಳ ಒಂದು ಮಾಂಗಲ್ಯತನದ ಕುಂಕುಮದ ಭಾಗ್ಯ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಅವ್ರ ಬೆವರು ನೀರಲ್ಲಿ ಹೇಗೆ ಕುಂಕುಮ ಹರ್ಸೋಗ್ತಾ ಇರುತ್ತೆ, ಹಾಗೆ ಅವರ ಪತಿಯ ಆಯುಷು ಕ್ಷೀಣ ಆಗ್ತಾ ಇರುತ್ತೆ. ಮಾಂಗಲ್ಯ ಅನ್ನುವಂಥದ್ದು ಎಷ್ಟು ಮಹತ್ವ ಅಂದರೆ ಅದು ಯಾವಾಗಲೂ ಒಳಗಡೆನೇ ಇರಬೇಕು. ಕೆಲವರು ಈಗಿನ ಹೆಣ್ಮಕ್ಳು ಆಚೆ ಹಾಕೊಂಡು ಓಡಾಡೋದು ಇದನ್ನೆಲ್ಲ ಮಾಡ್ತಾರೆ. ಇದು ಖಂಡಿತವಾಗ್ಲೂ ನಿಷಿದ್ಧ, ಶಾಸ್ತ್ರನೂ ಅದೇ ಹೇಳುತ್ತೆ. ಹಾಗೆ ಮಾಂಗಲ್ಯ ಅನ್ನುವಂಥದ್ದು ಮಹೋನ್ನತವಾಗಿರುವಂಥದ್ದು. ಇಂಥ ಮಾಂಗಲ್ಯ ದೋಷಗಳನ್ನ ಪರಿಹಾರ ಮಾಡ್ತಕ್ಕಂಥದ್ದು ಇಲ್ಲಿ ನಡೆಯುವಂಥದ್ದಾಗತ್ತೆ. ಮಾಂಗಲ್ಯವನ್ನ ಯಾರು ಸುಮಂಗಲಿರ್ತಾರೆ ಅವರು ದೀರ್ಘ ಸೌಮಂಗಲ್ಯತನ ಹೊಂದಬೇಕು ಅಂತ ಏನಾದರೂ ಇಚ್ಛೆ ಇದ್ದಲ್ಲಿ ಖಂಡಿತವಾಗ್ಲೂ ನಿಮ್ಮ ಮಾಂಗಲ್ಯವನ್ನ ಪರಪುರುಷರಿಗೆ ತೋರಿಸುವಂಥದ್ದು ಅಂದ್ರೆ ಅದು ಪ್ರದರ್ಶನ ಮಾಡುವಂಥ ವಸ್ತು ಅಲ್ಲ, ಪೂಜಿಸುವಂಥದ್ದು, ಆರಾಧಿಸುವಂಥದ್ದು. ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಕುಂಕುಮ, ಬಳೆ, ಮತ್ತೆ ಮೂಗ್ನತ್ತು, ಮತ್ತೆ ಕಾಲುಂಗ್ರ ಇವೆಲ್ಲನೂ ಸಹ ಸುಮಂಗಲಿಗಿರ್ತಕ್ಕಂತಹ 5 ಗುಣಗಳು. ಇವಿದ್ದಾಗ ಮಾತ್ರನೇ ಅವಳು ಸುಮಂಗಲಿ ಅಂತ ಅನ್ಸ್ಕೊಳ್ಳೋದು. ಇವನ್ನ ಕಳ್ಕೊಳ್ಳೋ ಅಂತ ಕೆಲ್ಸಕ್ಕೆ ಹೋಗಬೇಡಿ. ಇಚ್ಛೆಗೆ ಬಿದ್ದು, ಪ್ರದರ್ಶನದ ಹುಚ್ಚಿಗೆ ಬಿದ್ದು ಅವಳು ಯಾರೋ ಎರಡೆಳೆ ಸರ ಹಾಕೊಂಡಿದ್ದಾಳೆ, ಇವಳು ಯಾರೋ ಒಂದೆಳೆ ಸರ ಹಾಕೊಂಡಿದ್ದಾಳೆ ಅಂತ ಆಚೆ ಹಾಕೋದು, ತೋರಿಸೋದು, ಇದನ್ನೆಲ್ಲ ಮಾಡಬೇಡಿ. ಮಾಂಗಲ್ಯಕ್ಕೆ ಮಹತ್ವವನ್ನು ಕೊಡಿ, ನಿಮ್ಮ ಪತಿ ಆಯುಷನ್ನು ಹೆಚ್ಚಿಸ್ಕೊಳ್ಳಿ.